ಹಲೋ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ಮಲೇಶಿಯಾದ ಪ್ರಸಿದ್ಧ ಆಕರ್ಷಣೆ ಮತ್ತು ಯಾತ್ರಾ ಸ್ಥಳವಾದ ಬತು ಗುಹೆಗಳು ನೈಸರ್ಗಿಕವಾಗಿ ರೂಪುಗೊಂಡ ಈ ಸುಣ್ಣದ ಕಲ್ಲಿನ ಗುಹೆಗಳು ಸುಮಾರು ನಾಲ್ನೂರು ಮಿಲಿಯನ್ ವರ್ಷಗಳಷ್ಟು ಹಳೆಯವು. ಇದು ಹಿಂದೂ ದೇವರು ಶ್ರೀ ಮುರುಗನ್ಗೆ ಸಮರ್ಪಿತವಾಗಿದೆ. ಗುಹೆಗಳ ಪ್ರವೇಶದ ಬಳಿ ನಲವತ್ತೆರಡು ಮೀಟರ್ ಎತ್ತರದ ಮುರುಗನ್ ಪ್ರತಿಮೆ ಇದೆ. ಗುಹೆಗೆ ತಲುಪಲು ಇನ್ನೂರ ಎಪ್ಪತ್ತೆರಡು ಬಣ್ಣ ಬಣ್ಣದ ಮೆಟ್ಟಿಲುಗಳನ್ನು ಹತ್ತಬೇಕು. ಇಲ್ಲಿನ ಅದ್ಭುತ ಶಿಲಾರಚನೆಗಳು ಮತ್ತು ಧಾರ್ಮಿಕ ಮಹತ್ವವು ಪ್ರವಾಸಿಗರನ್ನು ಹಾಗೂ ಭಕ್ತರನ್ನು ಆಕರ್ಷಿಸುವ ಕೇಂದ್ರವಾಗಿ ಪ್ರಸಿದ್ಧವಾಗಿದೆ. ಮಲೇಷ್ಯಾದ ರಾಜಧಾನಿ ಕೌಲಾಲಂಪುರದಿಂದ ಸುಮಾರು ಹದಿಮೂರು ಕಿಲೋಮೀಟರ್ ದೂರದಲ್ಲಿರುವ ಸುಣ್ಣದ ಕಲ್ಲಿನ ಬೆಟ್ಟಗಳಲ್ಲಿರುವ ಗುಹೆಗಳು ಮತ್ತು ಗುಹಾ ದೇವಾಲಯಗಳನ್ನು ಬತು ಗುಹೆಗಳು ಎಂದು ಹೆಸರಿಸಲಾಗಿದೆ. ಈ ಹೆಸರು ಬೆಟ್ಟಗಳ ಮೂಲಕ ಹರಿಯುವ ಬತು ನದಿಯಿಂದ ಬಂದಿದೆ. ಈ ಗುಹೆ ಭಾರತದ ಅತ್ಯಂತ ಜನಪ್ರಿಯ ಹಿಂದೂ ದೇವಾಲಯಗಳಲ್ಲಿ ಒಂದಾಗಿದೆ. ಇದು ಮುರುಗನ್ ದೇವಸ್ಥಾನವನ್ನು ಹೊಂದಿದೆ. ಮಲೇಷ್ಯಾದ ಹಿಂದೂ ಹಬ್ಬ ತೈಪುಸಂ ಅನ್ನು ಇಲ್ಲಿ ಆಚರಿಸಲಾಗುತ್ತದೆ. ಭಾರತದಲ್ಲಿ ಆರು ಮತ್ತು ಮಲೇಷ್ಯಾದಲ್ಲಿ ನಾಲ್ಕು ಮುರುಗನ್ ದೇವಾಲಯಗಳಿವೆ. ಮಲೇಷ್ಯಾದ ಇತರ ಮೂರು ಮುರುಗನ್ ದೇವಾಲಯಗಳೆಂದರೆ ಕಲ್ಲುಮಲೈ ದೇವಸ್ಥಾನ, ತನ್ನೀರ್ಮಲೈ ದೇವಸ್ಥಾನ ಮತ್ತು ಸನ್ನಸಿಮಲೈ ದೇವಸ್ಥಾನ. ಇಲ್ಲಿರುವ ಎತ್ತರದ ನೈಸರ್ಗಿಕ ಛಾವಣಿಯ ಗುಹೆಗಳಲ್ಲಿ ಮುರುಗನ್ ದೇವಸ್ಥಾನವನ್ನು ಹೊಂದಿರುವ ಗುಹೆಯನ್ನು ದೇವಾಲಯ ಗುಹೆ ಎಂದು ಕರೆಯಲಾಗುತ್ತದೆ. ಇದರ ಹೊರತಾಗಿ ಇಲ್ಲಿ ಇನ್ನೂ ಅನೇಕ ಹಿಂದೂ ವಿಗ್ರಹಗಳು ಮತ್ತು ಸಣ್ಣ ದೇವಾಲಯಗಳಿವೆ. ನೆಲಮಟ್ಟದಿಂದ ಸುಮಾರು ನೂರು ಮೀಟರ್ ಎತ್ತರದಲ್ಲಿರುವ ಬತು ಗುಹೆಗಳು ಮೂರು ಮುಖ್ಯ ಗುಹೆಗಳು ಮತ್ತು ಅನೇಕ ಸಣ್ಣ ಗುಹೆಗಳನ್ನು ಒಳಗೊಂಡಿವೆ. ಅತಿದೊಡ್ಡ ಗುಹೆಯಾದ ಕ್ಯಾಥೆಡ್ರಲ್ ಗುಹೆ ಅಥವಾ ದೇವಾಲಯ ಗುಹೆ ಎತ್ತರದ ಛಾವಣಿಯನ್ನು ಹೊಂದಿದ್ದು ಹಿಂದೂ ದೇವಾಲಯವನ್ನು ಹೊಂದಿದೆ. ಗುಹೆಯನ್ನು ತಲುಪಲು ಇನ್ನೂರ ಎಪ್ಪತ್ತೆರಡು ಮೆಟ್ಟಿಲುಗಳನ್ನು ಹತ್ತಬೇಕು. ಬೆಟ್ಟದ ತಪ್ಪಲಿನಲ್ಲಿ ಇನ್ನೂ ಎರಡು ಗುಹೆಗಳಿವೆ. ಅವುಗಳೆಂದರೆ ಆರ್ಟ್ ಗ್ಯಾಲರಿ ಗುಹೆ ಮತ್ತು ಮ್ಯೂಸಿಯಂ ಗುಹೆ. ಇವು ಹಿಂದೂ ವಿಗ್ರಹಗಳು ಮತ್ತು ಕಲಾಕೃತಿಗಳನ್ನು ಒಳಗೊಂಡಿವೆ. ಎಡಭಾಗದಲ್ಲಿ ರಾಮಾಯಣ ಗುಹೆ ಇದೆ. ಆ ಗುಹೆಗೆ ಹೋಗುವ ದಾರಿಯಲ್ಲಿ ಹದಿನೈದು ಮೀಟರ್ ಎತ್ತರದ ಹನುಮಂತನ ವಿಗ್ರಹ ಮತ್ತು ದೇವಾಲಯವಿದೆ. ರಾಮಾಯಣ ಗುಹೆಯ ಗೋಡೆಗಳ ಮೇಲೆ ರಾಮಾಯಣದ ಕಥೆಯನ್ನು ಕಾಲಾನುಕ್ರಮದಲ್ಲಿ ಚಿತ್ರಿಸಲಾಗಿದೆ.
ಬತು ಗುಹೆಗಳ ಮುಂಭಾಗದಲ್ಲಿರುವ ಬೆಟ್ಟದ ಬುಡದಲ್ಲಿ ನೂರ ನಲವತ್ತು ಅಡಿ ಎತ್ತರದ ಮುರುಗನ್ ಪ್ರತಿಮೆಯನ್ನು ಸ್ಥಾಪಿಸಲಾಗಿದೆ. ಇದನ್ನು ನಿರ್ಮಿಸಲು ಮೂರು ವರ್ಷಗಳು ಬೇಕಾಯಿತು. ಇದು ವಿಶ್ವದ ಅತಿ ಎತ್ತರದ ಮುರುಗನ್ ಪ್ರತಿಮೆಯಾಗಿದೆ. ಸುಮಾರು ಇಪ್ಪತ್ನಾಲ್ಕು ಮಿಲಿಯನ್ ರೂಪಾಯಿ ವೆಚ್ಚದ ಈ ಪ್ರತಿಮೆಯನ್ನು ಸಾವಿರದ ಐನೂರ ಐವತ್ತು ಮೀಟರ್ ಕಾಂಕ್ರೀಟ್, ಇನ್ನೂರ ಐವತ್ತು ಟನ್ ಉಕ್ಕಿನ ಸರಳುಗಳು ಮತ್ತು ಮುನ್ನೂರು ಲೀಟರ್ ಚಿನ್ನದ ಬಣ್ಣದಿಂದ ತಯಾರಿಸಲಾಗಿದೆ. ಬತು ಗುಹೆಗಳಲ್ಲಿ ಇನ್ನೂ ಅನೇಕ ಗುಹೆಗಳಿವೆ ಮತ್ತು ಅವು ಹಲವು ರೀತಿಯ ಜೀವಗಳಿಗೆ ನೆಲೆಯಾಗಿದೆ. ಬಾವಲಿಗಳು, ಜೇಡಗಳು, ಮಂಗಗಳು ಮುಂತಾದ ಪ್ರಾಣಿಗಳಿವೆ. ದೇವಾಲಯ ಇರುವ ಗುಹೆಯ ಕೆಳಭಾಗದಲ್ಲಿ ಡಾರ್ಕ್ ಗುಹೆ ಎಂಬ ಕತ್ತಲೆಯ ಗುಹೆ ಇದೆ. ಇದು ಸುಮಾರು ಎರಡು ಕಿಲೋಮೀಟರ್ ಉದ್ದವಾಗಿದೆ. ಇದರಲ್ಲಿ ಸಾರ್ವಜನಿಕ ಸಂಚಾರವನ್ನು ನಿಷೇಧಿಸಲಾಗಿದೆ. ಬತು ಗುಹೆಗಳು ಪ್ರತಿದಿನ ಬೆಳಿಗ್ಗೆ ಆರರಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ತೆರೆದಿರುತ್ತವೆ. ಆದರೆ ಜನಸಂದಣಿ ಮತ್ತು ಬಿಸಿಲಿನ ಶಾಖವನ್ನು ತಪ್ಪಿಸಲು ಬೆಳಿಗ್ಗೆ ಬೇಗನೆ ಭೇಟಿ ನೀಡುವುದು ಉತ್ತಮ. ಬತು ಗುಹೆಗಳ ದೇವಾಲಯಕ್ಕೆ ಪ್ರವೇಶ ಉಚಿತ. ಆದರೆ ಡಾರ್ಕ್ ಗುಹೆಯಂತಹ ಸಂಕೀರ್ಣದೊಳಗಿನ ಕೆಲವು ಆಕರ್ಷಣೆಗಳಿಗೆ ಪ್ರವೇಶ ಶುಲ್ಕವಿದೆ. ಸ್ನೇಹಿತರೆ, ಬತು ಗುಹೆಗಳು ತನ್ನ ಭವ್ಯ ಶಿಲಾರಚನೆ, ಧಾರ್ಮಿಕ ಮಹತ್ವ ಮತ್ತು ನೈಸರ್ಗಿಕ ಸೌಂದರ್ಯದೊಂದಿಗೆ ಪ್ರವಾಸಿಗರನ್ನು ಮತ್ತು ಭಕ್ತರನ್ನು ಸೆಳೆಯುತ್ತದೆ. ಮುರುಗನ್ ದೇವಾಲಯ, ಉನ್ನತವಾದ ಮೆಟ್ಟಿಲುಗಳು, ಗುಹೆಗಳ ಒಳಗಿನ ವಿಶಿಷ್ಟ ರಚನೆಗಳು ಮತ್ತು ಶಾಂತ ಪರಿಸರವು ಈ ಸ್ಥಳವನ್ನು ಮನಮೋಹಕ ತೀರ್ಥಕ್ಷೇತ್ರವಾಗಿಸುತ್ತದೆ. ನೀವು ಮಲೇಷ್ಯಾ ಪ್ರವಾಸ ಕೈಗೊಂಡರೆ ಈ ಐತಿಹಾಸಿಕ ಹಾಗೂ ಆಧ್ಯಾತ್ಮಿಕ ಸ್ಥಳಕ್ಕೆ ಸಾಧ್ಯವಾದರೆ ಒಮ್ಮೆ ಭೇಟಿ ನೀಡಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.